ತುಂಬ ವಿಶೇಷವಾದ ದಿನ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಗುರುಪೂರ್ಣಿಮೆಯ ವಂದನೆಗಳು. ನಮ್ಮ ಜೊತೆ ಇವತ್ತಿದ್ದಾರೆ ಹನುಮಂತಣ್ಣ ಅಂತ, ನಮ್ಮ ಒಂದು ಫ್ಯಾಮಿಲಿಗೆ ಬೇಕಾದಂಥವ್ರು. ತುಂಬ ಇವರ ನೇಟಿವ್ ಪ್ಲೇಸ್ ಬಂದು ಬಾದಾಮಿ. ನಮಗೆ ತುಂಬ ಅತ್ಯುತ್ತಮವಾದಂಥ ಒಂದು ಫ್ರೆಂಡ್ಶಿಪ್ಪು ಬಾಂಧವ್ಯ ನಾವು ಇಲ್ಲಿ ಬೆಂಗಳೂರು ಬಂದು ತೊಟ್ಟಿದ್ದ. ಹಾಗಾಗಿ ವಿಶೇ ವಿಶೇಷ ಏನಂದರೆ ಅವತ್ತು ಇವತ್ತು ಬಂದಿರೋದು ನಮ್ಗೆ ತುಂಬ ಸಂತೋಷದ ವಿಷಯ. ಒಂದು ಲೈವ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಬಂದು, ಸೊ ಹಾಗಾಗಿ ನೋಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ನೋಡ್ತಾ ಇರ್ತೀರಾ ಅಂತ ಲೈವಲ್ಲಿ. ಸೊ ಎಕ್ಸಾಕ್ಟ್ ಹನುಮಂತಣ್ಣ, ಇವತ್ತು ಗುರು ಪೌರ್ಣಿಮೆಯ ವಿಶೇಷವಾಗಿ ಬಂದಿದ್ದೀರಿ ತಾವು, ತುಂಬ ಸಂತೋಷ.
ಹೌದು.
ಸೊ ವಿಶೇಷವಾದಂಥ ದಿನಗಳು ಅಂತ ಅನಿಸುತ್ತೆ. ಅದ್ರ ಬಗ್ಗೆ ಏನಾದರೂ ನಿಮ್ಗೆ ಗೊತ್ತಿದೆ ಗೊತ್ತಿದೆ ಅಂತಂದರೆ ಒಂಚೂರು ಹೇಳ್ಬೋದು.
ಗುರು ಪೌರ್ಣಿಮೆ ಅಂದರೆ ವರ್ಷ ವರ್ಷ ಬರುತ್ತೆ. ಗುರು ಪೌರ್ಣಿಮೆಯ ವಿಶೇಷತೆ ಅಂದರೆ ಕಲಿಸಿದ ಗುರುಗಳು ಗುರು ಅಷ್ಟೇ ಅಲ್ಲ, ಮನೆಯಲ್ಲಿ ತಾಯಿನೇ ಮೊದಲು ಗುರು. ಅಲ್ಲಿಂದಲೇ ಗುರುವಿಂದ ಸ್ಟಾರ್ಟ್ ಆಗುತ್ತೆ. ಅದೇ ಮುಂದೆ ಜೀವನ ಪರ್ಯಂತ ನಮ್ಮದು ಓದೋದ್ರಲ್ಲಿ, ಜೀವನ ಪೂರ್ತಿ ಜೀವನ ಮಾಡೋದ್ರಲ್ಲಿ ಒಬ್ರಿಲ್ಲ ಒಬ್ರು ಗುರುಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅದು ಜೀವನದಲ್ಲಿ ಆಗತ್ತೆ. ಕಲಿಯುವುದು ಸಾಯೋ ಗಂಟ ಕಲ್ತರೂ ಕಡಿಮೆನೆ. ಜೀವನ ಮಾಡ್ಬೇಕಂದ್ರೆ ಕಲಿತಾ ಇರ್ಬೇಕು ಏನಾದರೂ ಒಂದು.
ಹೌದು. ಬಟ್ ನಿಮ್ಮ ವಿಚಾರ ಅಂತಂದ್ರೆ ತಾ ಮೊದಲನೇ ಗುರು ಅಂದ್ರೆ ತಾಯಿನೇ ಅಂತ ಹೇಳಿದ್ರಿ.
ಅದೇ ತಾಯಿನೇ ಗುರು.
ತಾಯಿನೇ
ನೆಕ್ಸ್ಟು ಸ್ಕೂಲ್ಗೆ ಹೋದ್ಮೇಲೆ ಗುರುಗಳಾಗ್ತಾರೆ. ಕಲಿಕೆಯಲ್ಲಿ ಯಾರ್ಯಾರು ನಮಗೆ ಸಪೋರ್ಟ್ ಮಾ ಹೇಳ್ಕೊಡ್ತಾರೋ ಅವರೆಲ್ಲ ಗುರುಗಳು ಆಗ್ತಾ ಹೋಗ್ತಾರೆ.
ಆಗ್ತಾ
ಆದರೆ ಮೊದಲು ಗುರು ಅಂದರೆ ತಾಯಿನೇ.
ತಾಯಿನೇ. ಸೊ ಈಕ್ವಲ್ ಟು ತಂದೆನೂ ಬರ್ಬೋದು
ಹಾಂ, ಮೊದಲು ನಾವು ತಾಯಿನೇ ಮೊದಲು ಗುರು. ತಂದೆ ಬರ್ಬೋದು, ತಂದೆ ಬೇರೆ ಥರಕ್ಕೆ ಇದಾಗತ್ತೆ. ಆದರೆ ಮನೆ ಮೊದಲು ಪಾಠಶಾಲೆ, ತಾಯಿ ಮೊದಲು ಗುರು.
ಮೊದಲು ಗುರು.
ಆ ಥರದಲ್ಲಿ ತಾಯಿ ಆಗ್ತಾರೆ. ತಂದೆ
ಬಟ್ ಇವಾಗ ನೀವು ಹಂಗಂತೀರಾ ತಾಯಿ ತಾಯಿನೇ ಮೊದಲನೇ ಗುರು ಅಂತ. ಬಟ್ ಅವಾಗ ಎಜುಕೇಶನ್ ಇರ್ಲಿಲ್ವಲ್ಲ, ಅವಾಗ ಆ ಪರಿಸ್ಥಿತಿ ಹೇಗೆ ಹೇಳಿ?
ಅದೇ ಆ ಪರಿಸ್ಥಿತಿಯಲ್ಲೇನೆ ತಾಯಿ ಗುರು.
ಹಾ,
ಇವಾಗ ಅಕ್ಷರ ಕಲ್ತಾದ್ಮೇಲೆ ಒಬ್ರಲ್ಲಿ ಒಬ್ರು ಬುದ್ಧಿವಂತರು ಹುಟ್ಕೊಂಡು ಕಲಿಸ್ತಾ ಹೋಗ್ತಾರೆ.
ಓಕೆ,
ಮೊದಲು ನಮಗೆ ಎಲ್ಲವನ್ನು ಕಲಿಸ್ಕೊಡೋದೇ ತಾಯಿ.
ತಾಯಿ ಸತ್ಯ,
ನಮಗೆ ಅಕ್ಷರದಿಂದ ಅದು ಅಷ್ಟೇ ಅಲ್ಲ, ನಮ್ಮ ಕೈ ಹಿಡಿದು ನಮಗೆ ಲಾಲನೆ ಪಾಲನೆ ಮಾಡಿಸಿ, ನಮಗೆ ಮಾತಾಡೋದಕ್ಕಾಗಲಿ, ನಡೆಯೋದಕ್ಕಾಗಲಿ, ತಿನ್ಸೋದಕ್ಕಾಗಲಿ, ನಮ್ಮನ್ನು ಕಲ್ಚರ್, ನಮಗೆ ಬಟ್ಟೆ ಬರೆ ಹಾಕೋದ್ರಿಂದ ಹಿಡ್ಕೊಂಡು ಎಲ್ಲವನ್ನು ಕಲಿಸ್ಕೊಡೋದೇ ತಾಯಿ.
ತಾಯಿ ಸೂಪರ್.
ತಾಯಿಯೇ ಮೊದಲೇ ಗುರು.
ನಿಜವಾಗ್ಲೂ ತುಂಬ ಖುಷಿ ಆಯ್ತು ನೋಡಿ. ಅದೇ ಹೇಳೋದು ವಿಷಯ ಏನಂತಂದ್ರೆ, ನಿಮಗೆ ನಾನು ಏನಕ್ಕೆ ನಿಮ್ಗೆ ಕರೆದೆ ಅಂದರೆ, ಪ್ರತಿ ಸರಿನೂ ನಿಮ್ಮ ಹತ್ರ ನಾನು ಡಿಸ್ಕಷನ್ ಮಾಡ್ತಿದ್ದೆ.
ಹಾಂ,
ಡಿಸ್ಕಷನ್ ಮಾಡಬೇಕು ನಿಮ್ಮಲ್ಲಿ ಪ್ರತಿಯೊಂದು ಪ್ರತಿಯೊಂದು ಅಂದ್ರೆ ವಿಷಯ ಏನಂತಂದ್ರೆ, ನೀವು ಯಾರ ಬಗ್ಗೆ ಕೇಳ್ತೀರಿ ಅವ್ರ ಬಗ್ಗೆ ಪಕ್ಕಾ ಅಪ್ ಟು ಡೇಟ್, ಅವ್ರ ಫ್ಯಾಮಿಲಿ ಬಗ್ಗೆ ಬಯೋಡಾಟಾ ಪೂರ್ತಿ ತೆಗೆದು ಹೇಳ್ತಾರೆ. ಬಟ್ ನಾವು ಇಂಡಸ್ಟ್ರಿ ಇದ್ಕೊಂಡು ನಮ್ಗೆ ಗೊತ್ತೇ ಇಲ್ಲ, ನಾವು ಅದ್ರ ಬಗ್ಗೆನೇ ಕೆಲಸ ಮಾಡ್ತಿರ್ತೀವಿ. ಕೆಲವೊಂದಷ್ಟು ವಿಚಾರಗಳನ್ನ ನಾವೇ ಮಾತಾಡ್ತೀವಿ ಅಂದ್ರೆ ನಾವು ಆಲ್ರೆಡಿ ಸ್ಟಡಿ ಮಾಡಬೇಕು, ಸ್ಟಡಿ ಮಾಡ್ಬಿಟ್ಟು ಮಾತಾಡ್ಬೇಕು. ಇವರು ಸ್ಟಡಿ ಮಾಡಿದಾರೋ ಇಲ್ವಾ, ಒಂದ್ಸರಿ ಒಂದು ಸೆಕೆಂಡ್ ದಂಗಾಗ್ಬಿಡ್ತೀನಿ ಮಾತಾಡ್ತಿರ್ತಾರೆ. ಆ ಥರ ಒಂದು ಯಾರದೇ ಒಂದು ವಿಚಾರ ಬಗ್ಗೆ ಕೇಳಿದ್ರು ಅವ್ರ ಇಡೀ ಫ್ಯಾಮಿಲಿ ಹೇಳೋಂಥಷ್ಟು ಶಕ್ತಿ ಅವರಲ್ಲಿದೆ. ಹಾಗಾಗಿ ನಾನು ಅವ್ರಿಗೆ ಕರೆದೆ. ಪ್ರತಿ ವಾರನೂ ಇದೇ ಥರ ನಿಮಗೆ ಒಂದೊಂದು ವಾರ ಲೈವ್ ಎಪಿಸೋಡ್ನ ನಾವು ಕೊಡ್ತೀವಿ ಅಂತ ಅನ್ನೋದು ನಮ್ಮ ಅಭಿಪ್ರಾಯ ಇದೆ. ಸೊ ಮುಂದೆ ನೋಡೋಣ.
ಮತ್ತೆ ವಿಶೇಷ ಅಣ್ಣ, ಬಾದಾಮಿ ವಿಚಾರದಲ್ಲಿ ನೀವು ಗ್ರಾಮ ಸ್ಥಳೀಯವಾಗಿ ಬಾದಾಮಿಯವರು. ಸೊ ಬಾದಾಮಿಯಲ್ಲಿ ವಿಶೇಷವಾದಂಥ ಸ್ಥಳ ಅಥವಾ ಇರೋಂಥ ಪದಾರ್ಥ, ಇದರಲ್ಲಿ ಸಿಗುವಂಥ ಪದಾರ್ಥಗಳೇನು?
ಪದಾರ್ಥಗಳಿಗಂತಲೂ ಇವಾಗ ಪದಾರ್ಥಗಳು ಎಲ್ಲ ಕಡೆ ಸಿಗ್ತಾವು. ಮೇನ್ ಅದು ಬಾದಾಮಿ ಅಂದರೆ ಐತಿಹಾಸಿಕ ಪ್ಲೇಸು, ಚಾಲುಕ್ಯರ ರಾಜಧಾನಿ, ಚಾಲುಕ್ಯರ ಆಳ್ವಿಕೆ ಮಾಡಿದಂಥ ಅದು ಪ್ರದೇಶ.
ಫೈನ್, ಹಾಂ ಹೌದು, ಅದು ಗೊತ್ತು. ಪ್ರದೇಶ ಹೌದು.
ಹಾಗಾಗಿ ಬಾದಾಮಿ ಐತಿಹಾಸಿಕ ಇದರಲ್ಲಿ ಹಿಸ್ಟ್ರಿಯಲ್ಲೆಲ್ಲ ಇರೋದ್ರಿಂದ ಎಲ್ಲರಿಗೂ ಸರ್ವೇ ಸಾಮಾನ್ಯ ಗೊತ್ತಿದೆ. ಆಮೇಲೆ ಗುಹಾಂತರ ದೇವಾಲಯಗಳಿದ್ದಾವೆ.
ಹ್ಞೂ ಹ್ಞೂ ಎಷ್ಟು ದೇವಾಲಯಗಳಿರ್ಬೋದು ಅಲ್ಲಿ?
ಅಲ್ಲ, ದೇವಾಲಯಗಳು ಅನ್ನೋ ಬದಲು ಆವಾಗ ಚಾಲುಕ್ಯರದು ಬಸದಿಗಳು ಅಂತ ಅವಕ್ಕೆ ಕರೀತಾರೆ. ನಾಲ್ಕು ಗುಹೆ ಗುಹೆಗಳಿದ್ದಾವೆ.
ಓಕೆ, ಹಾಂ
ಅದರ ಎದುರುಗಡೆ ಮ್ಯೂಸಿಯಂ ಇದೆ.
ಹಾಂ
ಅವ್ರದ್ದೇ ಆದಂಥ ಅರಮನೆ ಅವೆಲ್ಲ ಮೇಲ್ಗಡೆ ಇದ್ವು ಅಂತ ಹೇಳ್ತಾರೆ. ಬಟ್ ನಾವು ಚಾಲುಕ್ಯರ ಕಾಲದಲ್ಲಿ ಇಲ್ಲ. ಹಿಸ್ಟ್ರಿಯಲ್ಲಿರೋ ಪ್ರಕಾರ ಅಲ್ಲಿ ಅವೆಲ್ಲ ನ- ನಶಿಸಿ ಹೋಗಿದ್ದಾವೆ ಇವಾಗ. ಒಟ್ಟಿನಲ್ಲಿ ಅಲ್ಲಿ ಆಳ್ವಿಕೆ ಮಾಡಿದವರು ಚಾಲುಕ್ಯರು ಮೇನ್.
ಚಾಲುಕ್ಯರು. ಬಟ್ ನಾನು ಅಲ್ಲಿ ಹೋದಾಗ ಒಂದು ಪ್ಲೇಸ್ನ ನೋಡಿದೆ, ಬಾದಾಮಿಲಿ ಒಂದು ದೊಡ್ಡ ಬಂಡೆ ಇದೆ.
ಹ್ಮ್
ಆ ಬಂಡೆಲಿ ಪೂರ್ತಿ ಆ ಬಂಡೆ ಒಳಗಡೆನೆ ಒಂದಷ್ಟು ದೇವಸ್ಥಾನಗಳನ್ನ, ಒಂದೇ ಬಂಡೆ ಒಳಗಡೆ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡ್ಯಾರ.
ಅದೇ ಗುಹೆಗಳು, ಗುಹಾಂತರ ದೇವಾಲಯಗಳು.
ಬಟ್ ಕೇಳಿದಾಗ ಅದನ್ನ ಚಾಲುಕ್ಯರು ಇದ್ದಂಥ ಕಾಲದಲ್ಲಿ ಕಲ್ಲು ಬಂಡೆ ಅದೊಂದು ಸಾಫ್ಟ್ ಆಗಿತ್ತು, ಆ ಟೈಮಲ್ಲಿ ಅದನ್ನ ಕೆತ್ತಿದ್ರು, ಈಗ ಹಾರ್ಡಾಗಿದೆ ಅಂತ ಅನ್ನೋದೊಂದು ಏನೋ ವಾಡಿಕೆ ಇದೆ. ಅದು ಸತ್ಯನ ಸುಳ್ಳ?
ಹಾ, ಅದೇ ಮೇನ್ ಬಸದಿ ಅಂತವ್ರೆ.
ಹ್ಮ್
ಅಂದ್ರೆ ಅದು ಆಕಾರ ಮಾಡುವಾಗ ಆ ಥರದಲ್ಲಿ ಆ, ಕೆತ್ತನೆ ಮೇನು ಮೇನು ಅಂದ್ರೆ ಮೆದು ಆ ಅಂತ ಹೇಳ್ತಾರೆ.
ಹ್ಮ್ ಮೆದು ಇತ್ತು. ಹ್ಮ್ ಹ್ಮ್
ಅದು ಹಿಸ್ಟ್ರಿಯಲ್ಲಿ ಏನು ಆ ಥರ ಇದು ಅಂತಲ್ಲ, ಒಟ್ಟಿನಲ್ಲಿ ಮೇನ್ ಬಸದಿ ಅಂತಲೂ ಹೆಸರಿದೆ ಅದಕ್ಕೆ.
ಓಕೆ.
ಆ ನಾಲ್ಕು ಗುಹಾಂತರ ದೇವಾಲಯಗಳು ಅದು ಅದನ್ನೇ ಆ ಥರ ಕೆತ್ತನೆಯಲ್ಲಿ ಕೆತ್ತನೆ ಮಾಡಿರೋದೇ ಇರುತ್ತೆ. ಬಟ್ ಅದು ಜನರ ಕಣ್ಣಿಗೆ ಮೇನ್ ಬಸದಿ ಅನ್ನೋದ್ರಿಂದ ಮೇನದಿಂದ ಆಗಿರೋದು ಅಂತಾರೆ. ಅದು ಎಷ್ಟರ ಮಟ್ಟಿಗೆ ಸತ್ಯನೋ ನಮಗದು ಗೊತ್ತಿಲ್ಲ.
ಆದರೂ ತುಂಬ ಸುಂದರವಾದಂಥ ನೋಟ ಅದು.
ಹಾಂ ಹಾಂ,
ಇವಾಗಲೂ ಕೂಡ ಅದೊಂದಷ್ಟು ಸ್ಟಿಲ್ಗಳಿದೆ, ನೋಡ್ತಾ ಇದ್ರೆ ಇನ್ನೂ ಒಂದ್ಸರಿ ಹೋಗ್ಬೇಕು ಅಂತ ಅನ್ಸುತ್ತೆ.
ಹೌದು.
ನೀವು ಕೂಡ ಸೊ ಬಾದಾಮಿ ಕಡೆ ಹೋದ್ರೆ ಒಳ್ಳೆ ಐತಿಹಾಸಿಕ ಐತಿಹಾಸಿಕ ಪ್ಲೇಸ್ಗಳು ತುಂಬ ಇದೆ. ಸೊ ಹೋಗಿ ನೋಡ್ಕೊಂಡು ಬನ್ನಿ ಅಂತ ಇವತ್ತು ನಮ್ಮ ಇವತ್ತಿನ ಒಂದು ಲೈವ್ ಕಾರ್ಯಕ್ರಮನ ಮುಗಿಸ್ತಾ ಇದ್ದೇನೆ. ಇದರಲ್ಲಿ ಏನೇ ಲೋಪದೋಷಗಳಿದ್ರು ಕ್ಷಮಿಸ್ಕೊಳ್ಳಿ. ತಮ್ಮ ಒಂದು ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮಾಡ್ಬೋದು. ಧನ್ಯವಾದಗಳು. ಕಟ್ ಮಾಡ್ಬೇಕಮ್ಮ, ಯಾಕೆ ಅಲ್ಲಿ ಹೋಗಿ ಕಟ್ ಮಾಡ್ಬೇಕು? ಅದನ್ನೇ ಕಟ್ ಮಾಡ್ದ? ಕಟ್ ಆಗಿದೆಯಲ್ಲ,
ಕಟ್ಟಾಗಿಲ್ಲ.
ಲೈವ್ ಹೋಗ್ತಿದ್ಯಾ?
ಹ್ಮ್.
ಇಲ್ಲ, ಹಂಗೆ ಇರಲ್ಲ. ಇಲ್ಲ ಐತಲ್ಲ, ಓಕೆ ಅಷ್ಟೇ.